I would like to wish everyone a 76th Republic Day. As we all know, on the occasion of Republic Day in our school, we had conducted a Genius Day program. Genius Day program ಅಂದ್ರೆ we had given several topics to my students, to our students. We divided several students into the team wise, and we gave them several topics like constitution, human rights, and we conducted the GK questions on this topic. So our students, our team, and our parents, our faculty did a very good job on this Constitution Day.
ನಮ್ಮ ಕಲ್ತಿರೋದು ಕಡಿಮೆ ಆಗಿರ್ಬೋದು, ಆದರೆ ನನ್ನ ಮಕ್ಕಳಿಗೆ ಇನ್ನೂ ಹೆಚ್ಚಿನದಾಗಿ ಶಿಕ್ಷಣ ಕೊಡಬೇಕಂತ ನಂಗೆ ಭಾಳ ಇಷ್ಟ ಆಗಿ ನನಗೆ ಕೆಲವೊಂದಿಷ್ಟು 99% ನಮ್ಮ ಹಿರೇವನಹಳ್ಳಿ ಒಳಗೆ ವಿದ್ಯಾಸಾಗರ್ ಸ್ಕೂಲ್ ಅಂದ್ರೆ ಒಂದು ಒಳ್ಳೆ ಎಜುಕೇಷನ್ ಐತಿ, ಸಂಸ್ಕೃತಿ ಐತಿ, ಮಕ್ಕಳಿಗೆ ಯಾವ ರೀತಿ ಕಲಿಸ್ಬೇಕನ್ನೋ ಶಿಕ್ಷಣ ಐತಿ. ಇವತ್ತು ನಮ್ಮ ಅಪ್ಪ ಅಮ್ಮನಿಗೆ ಯಾವ ರೀತಿ ಶಿಕ್ಷಣ ನಾವು ನಮ್ಮ ಮಕ್ಕಳಿಗೆ ಕಲಿಸಿರೋದಿಲ್ಲ, ಅದನ್ನು ಈ ವಿದ್ಯಾಸಾಗರ್ ಸ್ಕೂಲ್ ಒಳಗೆ ನಮ್ಮ ಮಕ್ಕಳಿಗೆ ಎಲ್ಲನೂ ಶಿಕ್ಷಣ ಕಲಿಸಿದಾರೆ. ನಾವು ಎದ್ದ ತಕ್ಷಣ ಯಾವ ರೀತಿ ನಾವು ರೆಡಿ ಆಗ್ಬೇಕು, ನಾವು ಏನು ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲ, ಅದನ್ನ ಟೀಚರ್ಸ್ಗಳು ಒಂದು ಹೆಸರು ಹೇಳಿದ್ರೆ ಸಾಕು, ಓದೋದಾಗ್ಲಿ ಬರೆಯೋದಾಗ್ಲಿ ಪ್ರತಿಯೊಂದು ಕೆಲಸಗಳನ್ನಾಗ್ಲಿ ತಾಯಿಗಳಿಗೆ ರೆಸ್ಪೆಕ್ಟ್ ಕೊಡೋದಾಗ್ಲಿ ಎಲ್ಲ ಥರನೂ ಕಲ್ತಿದ್ದಾರೆ ನಮ್ಮ ಮಕ್ಕಳು.
ನಮ್ಮ ಮಗು ಬಗ್ಗೆ ನಾವೇನು ತಿಳ್ಕೊಂಡಿದ್ದೀವಿ, ತಿಳ್ಕೊಂಡಿಲ್ಲ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಈ ಪ್ರೋಗ್ರಾಮ್ ನಡೆಸಿದ್ರು ಅವ್ರು ಇವತ್ತು.
ಇವತ್ತು ಪಾಲಕರ ಸ್ಪರ್ಧೆ ಅಂತ ಹೇಳಿ ಮಾಡಿದ್ರೆ ಇದರಿಂದ ನಮ್ಗೆ ಏನು ಯೂಸ್ ಆಕೈತಪ್ಪ ಅಂತಂದ್ರೆ, ಒಂದು ತಂದೆ ತಾಯಿ ಇಬ್ರು ಅಟೆಂಡ್ ಆಗಿರ್ತೀವಿ. ಒಮ್ಮೊಮ್ಮೆ ತಂದೆಗೆ ಆಗೋದಿಲ್ಲ, ಈ ತಾಯಿ ಅಷ್ಟೇ ಬಂದಿರ್ತಾರೆ. ತಂದೆಗೆ ಮಕ್ಕಳ ಬಗ್ಗೆ ಜಾಸ್ತಿ ಏನು ಗೊತ್ತಿರೋದಿಲ್ಲ. ಈಗ ಇದನ್ನ ಅಟೆಂಡ್ ಮಾಡಿದ್ರಿಂದ ತಂದೆ ತಾಯಿಗೆ ನನ್ನ ಮಕ್ಕಳ ಎದ್ರಾಗ ಏನು ತಿಂತಾರ, ಏನು ಉಣ್ತಾರ, ಇದೆಲ್ಲ ಅವ್ರಿಗೆ ಗೊತ್ತಾಗೈತಿ. ಇದರಿಂದ ಅವ್ರಿಗೂ ಯೂಸ್ ಆಗೈತಿ, ನಮಗೂ ಯೂಸ್ ಆಗೈತಿ.
ಇದರಿಂದ ಅನುಕೂಲ ಅಂತಂದ್ರೆ ನಾವು ನಮ್ಮ ಮಕ್ಕಳ ಬಗ್ಗೆ ಎಷ್ಟು ತಿಳ್ಕೊಂಡವು ಅನ್ನೋದು ಗೊತ್ತಾಗತೈತ್ರಿ. ಈಗ ನಾವು ಇಲ್ಲಿ ಕ್ವಶನ್ಸ್ ಎಲ್ಲ ನೋಡಿದ್ರ ನಾವು ತಿಳ್ಕೊಂಡವು ಅನ್ನೋದಕ್ಕಿಂತ ನಾವು ಎಷ್ಟು ತಿಳ್ಕೊಂಡಿಲ್ಲ ಮಕ್ಕಳ ಬಗ್ಗೆ ಅನ್ನೋದು ಗೊತ್ತಾಗ್ತಾ ಇದೆ ನಮ್ಗೆ. ನಾವು ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ತಗೋಬೇಕು ಮುಂದೆ.
ಏನಂತಂದ್ರೆ ನನ್ನ ಮಗ ಓದ್ತಿರೋದು ಈ ಸ್ಕೂಲಲ್ಲಿ UKG class, Ayushman Katagi ಅಂತೇಳಿ. ಅವ್ನಿಗೆ ಸ್ವಲ್ಪ ಆಪ್ರೇಷನ್ ಆಗಿತ್ತು ಲೆಫ್ಟ್ ಪ್ಯಾಲೆಟ್ದ. ಅಂದರೂ ಪರವಾಗಿಲ್ಲ, ಅವ್ನಿಗೆ ಯಾರು ಹೇಳಾಯಿಸೋದಿಲ್ಲ. ಅವ್ನು ಮಾತಾಡೋದು ಸ್ವಲ್ಪ ತೊದಲ್ ಮಾತಾಡ್ತಾನ, ಅಂದರೂ ಪರವಾಗಿಲ್ಲ, ಅವ್ನು ಭಾಳ ಮುಂದೆ ಬಂದಿದ್ದಾನೆ.